ನಮಸ್ಕಾರ ಸ್ನೇಹಿತರೆ, T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಸೀತಾರಾಮ ಧಾರಾವಾಹಿ ಪ್ರಸ್ತುತ ಸಿಹಿಯ ಜನ್ಮ ರಹಸ್ಯದ ಸುತ್ತಲೂ ಗಿರಕಿ ಹೊಡೆಯುತ್ತಿದೆ. ಆದರೆ ಸೀತಾ, ರಾಮ, ಚಾಂದಿನಿ, ಭಾರ್ಗವಿ, ರುದ್ರಪ್ರತಾಪ್, ಡಾಕ್ಟರ್ ಮೇಘಶ್ಯಾಮ, ಡಾಕ್ಟರ್ ಅನಂತಲಕ್ಷ್ಮಿ ಎಲ್ಲರೂ ಸಿಹಿಯ ಜನ್ಮ ರಹಸ್ಯ ತಿಳಿಯಲು ಹಾಗೂ ಮುಚ್ಚಿಡಲು ಪ್ರಯತ್ನ ಮಾಡುತ್ತಿದ್ದಾರೆ. ಇದೀಗ ಸೀತಾಳನ್ನು ಮದುವೆಯಾಗಿ ಸಿಹಿಗೆ ಅಪ್ಪನಾಗಿರುವ ರಾಮನ ಮಾಜಿ ಪ್ರೇಯಸಿ ಸಿಹಿಗೆ ಚಿಕ್ಕಮ್ಮ ಆಗಿದ್ದಾಳೆ ಎಂಬ ಸತ್ಯಾಂಶವು ಹೊರಬೀಳಲಿದೆ. ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾರಾಮನಿಗೆ ಮದುವೆ ಮಾಡಿಸಿದ ರಾಮನ ಚಿಕ್ಕಮ್ಮ ಭಾರ್ಗವಿ ದೇಸಾಯಿ ಅವರಿಬ್ಬರ ಸಂತೋಷ ಕಿತ್ತುಕೊಳ್ಳಲು ಕುಮ್ಮಕ್ಕು ಮಾಡಿ ಸಿಹಿಯನ್ನು ಬೋರ್ಡಿಂಗ್ ಸ್ಕೂಲ್ಗೆ ಸೇರಿಸಿದ್ದಳು. ಅಲ್ಲಿ ಕೆಲವೇ ದಿನಗಳು ಇದ್ದ ಸಿಹಿ ಅಪ್ಪ ಅಮ್ಮನನ್ನು ಬಿಟ್ಟಿರಲಾಗದೆ ವಾಪಸ್ ಬಂದಿದ್ದಾಳೆ. ಇನ್ನು ರಾಮನ ಹೆಸರಿನಲ್ಲಿರುವ ಆಸ್ತಿಯನ್ನು ಹೊಡೆದುಕೊಳ್ಳಲು ಭಾರೀ ಸಂಚು ರೂಪಿಸಿದ್ದ ಭಾರ್ಗವಿಗೆ ಅದೂ ಕೈಕೊಟ್ಟಿದೆ. ಇನ್ನು ರಾಮನನ್ನು ಪ್ರೀತಿಯ ಬಲೆಯಲ್ಲಿ ಬೀಳಿಸಿ ಮಾನಸಿಕವಾಗಿ ಹಿಂಸೆ ಕೊಡಲು ಛೂ ಬಿಟ್ಟಿದ್ದ ಚಾಂದಿನಿ ಈಗ ರಾಮನ ಪ್ರೀತಿ ಮತ್ತು ದೇಸಾಯಿ ಕುಟುಂಬದ ಆಸ್ತಿ ಸಿಗದೆ ಬಾಲ ಸುಟ್ಟ ಬೆಕ್ಕಿನಂತಾಗಿದ್ದಾಳೆ. ಈಗ ಪುನಃ ಸೀತಾಳನ್ನು ಮನೆಯಿಂದ ಓಡಿಸಿ ತಾನು ಮನೆ ಸೇರಿಕೊಳ್ಳಬೇಕೆಂಬ ಉದ್ದೇಶದಿಂದ ಸೀತಾಳ ಮಗಳು ಸಿಹಿಯ ಜನ್ಮ ರಹಸ್ಯ ತಿಳಿದುಕೊಳ್ಳಲು ಡಾಕ್ಟರ್ ಅನಂತಲಕ್ಷ್ಮಿ ಬೆಂಬಿದ್ದಿದ್ದಾಳೆ. ಆದರೆ ಇದೀಗ ಅವಳೇ ಸಿಹಿಯ ಚಿಕ್ಕಮ್ಮ ಎನ್ನುವ ಸತ್ಯ ಹೊರಬೀಳುವ ಕಾಲ ಸನ್ನಿಹಿತವಾಗಿದೆ. ಹೌದು, ಇದೇನಿದು ಒಂದಕ್ಕೊಂದು ಸಂಬಂಧವೇ ಅರ್ಥವಾಗುತ್ತಿಲ್ಲ ಎಂದು ತಲೆಕೆಡಿಸಿಕೊಳ್ಳುವುದು ಬೇಡ. ಸಿಹಿ ಬೋರ್ಡಿಂಗ್ ಸ್ಕೂಲ್ನಲ್ಲಿ ಇದ್ದಾಗ ಯಾವುದೇ ಮಕ್ಕಳೊಂದಿಗೂ ಬೆಸೆಯದ ಬಾಂಧವ್ಯವನ್ನು ಹೊಂದಿದ್ದ ಹಾಗೂ ವಿಶೇಷ ಪ್ರೀತಿ ತೋರಿಸುತ್ತಿದ್ದ ಡಾಕ್ಟರ್ ಮೇಘಶ್ಯಾಮನೇ ಸಿಹಿಯ ತಂದೆ ಆಗಿದ್ದಾನೆ. ಡಾಕ್ಟರ್ ಮೇಘಶ್ಯಾಮನ ಹೆಂಡತಿಯ ತಂಗಿಯೇ ರಾಮನ ಮಾಜಿ ಪ್ರೇಯಸಿ ಚಾಂದಿನಿ ಆಗಿದ್ದಾಳೆ. ಅಂದರೆ ಸಿಹಿಯ ಜನ್ಮ ರಹಸ್ಯವೂ ಕೂಡ ಹೋಗಿ ಬಂದು ರಾಮನ ಸುತ್ತಲೂ ಗಿರಕಿ ಹೊಡೆಯುತ್ತಿದೆ. ಇಲ್ಲಿ ಡಾಕ್ಟರ್ ಮೇಘಶ್ಯಾಮನೇ ಸಿಹಿಯ ಅಪ್ಪನಾಗಿದ್ದಾನೆ. ಆದರೆ ಮೇಘಶ್ಯಾಮನ ಹೆಂಡತಿ ಮಗುವಿಗೆ ಜನ್ಮ ನೀಡಲು ನಿರಾಕರಿಸಿದ್ದರಿಂದ ಇಬ್ಬರು ಸೇರಿ ಬಾಡಿಗೆ ತಾಯಿ ಮೂಲಕ ಸೀತಾಳಿಂದ ಮಗು ಪಡೆಯಲು ಮುಂದಾಗುತ್ತಾರೆ. ಆದರೆ ಹುಟ್ಟಿನಿಂದಲೇ ಸಕ್ಕರೆ ಕಾಯಿಲೆ ಇದ್ದ ಮಗುವನ್ನು ಪಡೆಯಲು ನಿರಾಕರಿಸಿದ್ದರಿಂದ ಆ ಮಗುವನ್ನು ಸೀತಾಳೆ ಸಾಕುತ್ತಾಳೆ. ಸಿಹಿಗೆ ತಾಯಿ ಇದ್ದರೂ ತಂದೆ ಯಾರೆಂಬುದು ಗೊತ್ತಿರಲಿಲ್ಲ. ಇದೀಗ ಸಿಹಿಗೆ ಡಾಕ್ಟರ್ ಮೇಘಶ್ಯಾಮನ ತಂದೆ ಎಂಬ ಸತ್ಯಾಂಶ ಬಯಲಿಗೆಳೆಯಲು ನಿರ್ದೇಶಕರು ಹಲವು ಸುಳಿವನ್ನು ವೀಕ್ಷಕರ ಮುಂದಿಟ್ಟಿದ್ದಾರೆ. ಇನ್ನು ಈ ಧಾರಾವಾಹಿಯಲ್ಲಿ ರಾಮನ ತಾತ ಸೂರ್ಯಪ್ರಕಾಶ್ ದೇಸಾಯಿ ಅವರ ಜನ್ಮದಿನಕ್ಕೆ ಶುಭ ಕೋರಲು ಆಗಮಿಸಿದ ಡಾಕ್ಟರ್ ಅನಂತಲಕ್ಷ್ಮಿ ಸೀತಾ ಒಡಲ ಸತ್ಯದ ಅನಾವರಣ ಮಾಡಲಿದ್ದಾರೆಯೇ ಎಂಬ ಆತಂಕ ಶುರುವಾಗಿದೆ. ಡಾಕ್ಟರ್ ಅನಂತಲಕ್ಷ್ಮಿಯೇ ಸೀತಾಳ ಮಗಳು ಸಿಹಿ ಡೆಲಿವರಿ ಮಾಡಿಸಿದ್ದು ಎಂಬುದು ಭಾರ್ಗವಿ ದೇಸಾಯಿಗೆ ತಿಳಿದ ಹಿನ್ನೆಲೆಯಲ್ಲಿ ವೈದ್ಯರನ್ನು ಮನೆಗೆ ಕರೆಸಿದ್ದಾರೆ.
ಇದೀಗ ಸಿಹಿ ಕೂಡ ಅನಂತಲಕ್ಷ್ಮಿಯನ್ನು ಗುರುತಿಸಿದ್ದು, ಇದೀಗ ಸತ್ಯ ಹೊರಬೀಳುವ ಸಂಗತಿಗೆ ಎಲ್ಲರೂ ಆತುರದಿಂದ ಕಾಯುತ್ತಿದ್ದಾರೆ. ಭಾರ್ಗವಿ ದೇಸಾಯಿ ತನ್ನ ಎಲ್ಲ ಕುತಂತ್ರಗಳು ವಿಫಲವಾದ ಕೂಡಲೇ ಅವರ ಮಾವ ಸೂರ್ಯಪ್ರಕಾಶ್ ದೇಸಾಯಿ ಜನ್ಮದಿನವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲು ಯೋಜನೆ ರೂಪಿಸಿದ್ದು, ಇದಕ್ಕೆ ಡಾಕ್ಟರ್ ಅನಂತಲಕ್ಷ್ಮಿಯನ್ನು ಮನೆಗೆ ಆಹ್ವಾನಿಸಿದ್ದಾಳೆ. ಇದೀಗ ಮನೆಗೆ ಬಂದಿರುವ ಡಾಕ್ಟರ್ ನೋಡಿದ ಸೀತಾ ಬೆರಗಾಗಿ ನಿಂತಿದ್ದಾಳೆ. ಇನ್ನೊಂದೆಡೆ ಸಿಹಿ, ಇದೇನಿದು ಡಾಕ್ಟರ್, ನೀವು ಇಲ್ಲಿ, ನಾನು ನಿಮಗೆ ನೆನಪಿದ್ದೀನಾ ಎಂದು ಕೇಳಿದ್ದಾಳೆ. ನಿನ್ನನ್ನು ಮರೆಯಲಿಕ್ಕೆ ಆಗುತ್ತದೆಯೇ ಸಿಹಿ ಪುಟ್ಟ ಎಂದು ಹೇಳಿದ್ದಾರೆ. ಆದರೆ ಸಿಹಿ ಮತ್ತು ಡಾಕ್ಟರ್ ಅನಂತಲಕ್ಷ್ಮಿ ಮಾತನ್ನು ಕೇಳಿದ ರಾಮ ಹಾಗೂ ಅವರ ತಾತನಿಗೆ ಆಶ್ಚರ್ಯವಾಗಿದೆ. ಇದೀಗ ಸ್ವತಃ ಭಾರ್ಗವಿ ದೇಸಾಯಿ ಸಿಹಿಯ ಜನ್ಮ ರಹಸ್ಯವನ್ನು ರಿವೀಲ್ ಮಾಡಿಸಿ ಸೀತಾಳನ್ನು ಮನೆಯಿಂದ ಹೊರಗೆ ಹಾಕಲು ಯೋಜನೆ ರೂಪಿಸಿದ್ದಾಳೆ. ಇನ್ನು ಡಾಕ್ಟರ್ ಅನಂತಲಕ್ಷ್ಮಿಯನ್ನು ಭೇಟಿ ಮಾಡಿ ಸಿಹಿಯ ಅಪ್ಪ ಹಾಗೂ ಸೀತಾಳ ಗಂಡನ ಬಗ್ಗೆ ಮಾಹಿತಿ ಕಲೆ ಹಾಕಲು ಯತ್ನಿಸಿದ ಚಾಂದಿನಿಗೆ ಮೈಚಳಿ ಬಿಡಿಸಿದ್ದರು. ಇದೀಗ ಭಾರ್ಗವಿ ದೇಸಾಯಿ ಕೂಡ ಸಿಹಿ ಜನ್ಮ ರಹಸ್ಯವನ್ನು ಬಾಯಿ ಬಿಡಿಸಲು ಯತ್ನಿಸುತ್ತಿದ್ದಾಳೆ. ಒಂದು ವೇಳೆ ಸಿಹಿಯ ಅಪ್ಪ ಯಾರೆಂಬುದನ್ನು ಡಾಕ್ಟರ್ ಹೇಳಿದರೆ ಸೀತಾಳನ್ನು ಮನೆ ಬಿಟ್ಟು ಕಳಿಸಲು ಭಾರ್ಗವಿ ದೇಸಾಯಿ ತುದಿಕಾಲಲ್ಲಿ ನಿಂತಿದ್ದಾಳೆ. ಇನ್ನು ಸಿಹಿಯ ಜನ್ಮ ರಹಸ್ಯವನ್ನು ರಾಮನಿಗೆ ತಿಳಿಸಲು ಸೀತಾ ಎಷ್ಟೇ ಪ್ರಯತ್ನ ಮಾಡಿದರೂ ಅದನ್ನು ತಿಳಿದುಕೊಳ್ಳಲು ರಾಮ ನಿರಾಸಕ್ತಿ ತೋರಿಸಿದ್ದನು. ಇದೀಗ ಡಾಕ್ಟರ್ ಸಿಹಿಯ ಜನ್ಮ ರಹಸ್ಯವನ್ನು ತಿಳಿಸಿದರೆ ರಾಮನು ಸೀತಾಳನ್ನು ದೂರ ಮಾಡುತ್ತಾನ ಎಂಬುದನ್ನು ಕಾದು ನೋಡಬೇಕಿದೆ. ಸ್ನೇಹಿತರೆ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.